ಚುನಾವಣೆ ನಡೀತಾ ಇದೆ ರಾಜ್ಯದಲ್ಲಿ. ಚುನಾವಣೆಗೆ ತಾವು ಕೂಡ ಸ್ಪರ್ಧೆಯಾಗಿ ನಿಲ್ತಿದ್ದೀರಿ. ನಾಳೆ ಚುನಾವಣೆ ನಡೀತಾ ಇದೆ. ಈ ಬಗ್ಗೆ ತಮ್ಮ ವ್ಯಕ್ತಿ ಪರಿಚಯ ತಿಳಿಸಿ ಸರ್.
ಹಾಂ ನಮಸ್ಕಾರ ಸರ್. ನಿಮ್ಮ ಲಯನ್ ಟಿ ವಿಯವರಿಗೆ ನಮಸ್ಕಾರ ಮೊದಲ ಬಾರಿಗೆ. ಹಾಗೂ ಮೊದಲಿಗೆ ಶ್ರೀ ಕ್ಷೇತ್ರ ಕೈವಾರ ಯೋಗಿ ನಾರಾಯಣ ತಾತಯ್ಯನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅವರ ಆಶೀರ್ವಾದದೊಂದಿಗೆ ನಿಮ್ಮ ಲಯನ್ ಟಿ ವಿಯವರಿಗೆ ನಾನು ಈ ದಿನ ಸಂದರ್ಶನವನ್ನು ಕೊಡುತ್ತಿದ್ದೇನೆ. ನನ್ನ ವ್ಯಕ್ತಿ ಪರಿಚಯ ಲಯನ್ ಆರ್ ಶಿವಕುಮಾರ್ ಅಂತ. ಚಿಂತಾಮಣಿಯಲ್ಲಿ ಚಿನ್ನ ಮತ್ತು ಬೆಳ್ಳಿ ವ್ಯಾಪಾರ ಮಾಡಿಕೊಂಡು ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಸೇವೆ ಕೊಡ್ಕೊಂಡು ಗ್ರಾಹಕರಿಗೆ ಬರ್ತಿದ್ದೇನೆ. ನಾನು ಚಿಂತಾಮಣಿಯಲ್ಲಿ ಆಜಾದ್ ಚೌಕದಲ್ಲಿ ಶಿವ ಜ್ಯುವೆಲರ್ಸ್ ಎಂಬ ಮಳಿಗೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಮಾಡಿ, ನನಗೆ ವಯಸ್ಸು ನಲವತ್ತೊಂಬತ್ತು, ಆದರೆ ನನ್ನ ಎಕ್ಸ್ಪೀರಿಯನ್ಸು ಮೂವತ್ತ ಎಂಟು ವರ್ಷಗಳಾಗಿದೆ. ನಾನು ಒಂದನೇ ಕ್ಲಾಸಿಂದಾನೇ ಒಬ್ಬರ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ಈ ಡ್ಯೂ ಜ್ಯುವೆಲರಿ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶಿವ ಜ್ಯುವೆಲರ್ಸ್ ಎಂಬ ಮಳಿಗೆಯನ್ನು ಓಪನ್ ಮಾಡಿ ಸುಮಾರು ಹದಿನೇಳು ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದು, ನನ್ನ ಈ ಶಿವ ಜ್ಯುವೆಲರ್ಸ್ನ ಮೊದಲನೇ ಅಂಗಡಿಯಾಗಿದ್ದು ನಮ್ಮ ಕುಲಬಾಂಧವರಲ್ಲಿ. ಈಗ ಸುಮಾರು ಒಂದು ಐದು ಅಂಗಡಿಗಳಿವೆ. ಚಿಂತಾಮಣಿಯಲ್ಲಿ ಶಿವ ಜ್ಯುವೆಲರ್ಸ್ ಎಂಬ ಮಾಲೀಕನಾಗಿದ್ದು, ಚಿಂತಾಮಣಿ ಜ್ಯುವೆಲರ್ ಅಸೋಸಿಯೇಷನಲ್ಲಿ ಸೆಕ್ರೆಟರಿಯಾಗಿ ಹಾಗೂ ಈಗ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಚಿಂತಾಮಣಿ ಲಯನ್ಸ್ ಕ್ಲಬ್ನಲ್ಲಿ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, Z C, G D C ಆಗಿ ಕೆಲಸ ಮಾಡು ಸುಮಾರು ಹದಿನೇಳು ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರ್ತಿದ್ದೇನೆ. ಪಿಟೀಲ್ ಬಲರಾಮಯ್ಯ ಲೇಔಟ್ನಲ್ಲಿ ಜನನಿ ಕನಸು ಎಂಬ ಮನೆಯಲ್ಲಿದ್ದು, ನಾನು ಈ ದಿನ ಕರ್ನಾಟಕ ಪ್ರದೇಶ ಬಲಿಜ ಸಂಘದಲ್ಲಿ ವ್ಯಕ್ತಿ ಸದಸ್ಯತ್ವಕ್ಕೆ ಆಯ್ಕೆಯಾಗಿ ಚುನಾವಣೆಯಲ್ಲಿ ನಿಂತಿದ್ದೀನಿ ಇಂಡಿಪೆಂಡೆಂಟ್ ಆಗಿ. ದಯವಿಟ್ಟು ಕರ್ನಾಟಕದ ಎಲ್ಲ ಕುಲಬಾಂಧವರು, ನಾನು ವ್ಯಕ್ತಿ ಸದಸ್ಯತ್ವಕ್ಕೆ ನಿಂತಿದ್ದೀನಿ, ದಯಮಾಡಿ ತಾವೆಲ್ಲ ಬಲ್ಜ ಬಲ್ಜಗರು ಸದಸ್ಯತ್ವ ಇರುವ ಮೆಂಬರ್ಗಳು ಸುಮಾರು ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಜನ ಇದ್ದಾರೆ ನಮ್ಮ ಕುಲದಲ್ಲಿ. ಅವರೆಲ್ಲರೂ ಆ ವ್ಯಕ್ತಿಯ ಸದಸ್ಯತ್ವ ಇರೋರು ದಯವಿಟ್ಟು ನನ್ನ ಕ್ರಮ ಸಂಖ್ಯೆ ನಲವತ್ತೆರಡು, ಶಿವಕುಮಾರ್ ಅಂತ ಆರು, ನನ್ನ ಚಿಹ್ನೆ ಬಂದು ಡೈಮಂಡ್. ನಾನು ಚಿನ್ನದ ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ಕೋರ್ಕೊಂಡಿದ್ದಿದ್ದು ಡೈಮಂಡ್ ವಜ್ರ, ಆ ಗುರುತು ದೇವರ ಅನುಗ್ರಹದಿಂದ ನನಗೆ ಅದೇ ಸಿಕ್ಕಿದೆ. ದಯವಿಟ್ಟು ತಿಮ್ ತಮ್ಮ ಅಮೂಲ್ಯವಾದ ಮತವನ್ನು ಆರ್ ಶಿವಕುಮಾರ್ ಆದ ನನಗೆ ನಲವತ್ತೆರಡನೇ ಸೀರಿಯಲ್ ನಂಬರ್ಗೆ ಡೈಮಂಡ್ ಗುರುತಿಗೆ ತಮ್ಮ ಮತವನ್ನು, ಅಮೂಲ್ಯವಾದ ಮತವನ್ನು ಕೊಟ್ಟು ಸಮಾಜಕ್ಕೆ, ನಮ್ಮ ಕುಲಬಾಂಧವರ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿಲ್ಲಿ ತಮ್ಮಲ್ಲಿ ಕಳಕಳಿಯ ಮನವಿ.
ಸರ್, ಕುಲಬಾಂಧವರು ಇಪ್ಪತ್ತೈದು ಲಕ್ಷ ಇದ್ಕೊಂಡು ಬರೀ ಅಷ್ಟು ಮಾತ್ರ ಯಾಕೆ ಸರ್ ಇದೆ ಸರ್ ಸದಸ್ಯತ್ವ?
ಸರ್, ನಮ್ಮ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನ ನಮ್ಮ ಬಲ್ಜಿಗರಿದ್ದಾರೆ.
ಮತದಾರರ ಪಟ್ಟಿಯಲ್ಲಿ ಯಾಕೆ?
ಸದಸ್ಯತ್ವ ಸಂಖ್ಯೆ ತುಂಬ ಕಮ್ಮಿ ಇದೆ ಸರ್. ಏನಂದರೆ ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಯಾವ ಇದೂ ಇಲ್ಲ ಸರ್.
ಯಾವ್ದು ಯಾಕೆ ಕಾರಣ ಏನು ಅದಕ್ಕೆ?
ಸರ್, ಕಾರಣ ಏನೂ ಇಲ್ಲ. ಮೊದಲಿಂದನೂ ನಮ್ಮ ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ ಅವರು ಭಗ್ ಭಗವಂತರು ಪಾಪ ಅವರು ನಮ್ಮ ಕುಲದಲ್ಲೇ ಎತ್ತೆ ಒಂದು ದೊಡ್ಡ ಇವರು, ನಮ್ಮ ಕುಲಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿ ನಲವತ್ತೈದು ಜನ ಹುಡುಗರಿದ್ರು. ನಮ್ಮ ಎಂ ಎಸ್ ರಾಮಯ್ಯನವರು ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಒಂದು ತಂಡ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ಗೆದ್ದು ಸುಮಾರು ನಲವತ್ತೈದು ಇದ್ದಿದ್ದನ್ನು ಈಗ ನಾನ್ನೂರ ಐವತ್ತರಿಂದ ಐನೂರು ಜನ ವಸತಿ ಗೃಹವನ್ನು ಮಾಡಿದ್ದಾರೆ. ಅವರು ತುಂಬ ನಮ್ಮ ಕುಲಬಾಂಧವರಿಗೆ ತುಂಬ ಕೊಡುಗೆ ಇದೆ ಎಂ ಎಸ್ ರಾಮಯ್ಯನವ್ರ ಕುಟುಂಬದವರು. ಅಷ್ಟೇ ಅಲ್ದಿರ ನಮ್ಮ ಕುಲದಲ್ಲಿ ಸುಮಾರು ಹಿರಿಯರಿದ್ದಾರೆ, ಅವರ ಮಾರ್ಗದರ್ಶನ ಕೂಡ ತಗೊಂಡಿದ್ದೀನಿ, ಆಯಿತಾ. ನಮ್ಮ ಎಂ ಎಸ್ ರಾಮಯ್ಯ ಅವರಾಗ್ಬೋದು, ನಮ್ಮ ಪಿ ಸಿ ಮೋಹನ್ ಸರ್ ಆಗ್ಬೋದು, ಆಮೇಲೆ ಪಿ ವೇಣುಗೋಪಾಲ್ ಅವರಾಗ್ಬೋದು, ಆಮೇಲೆ G T Rajkumar G T Rajkumar ಕೈ ಇದು ಕೆ ಆರ್ ಪುರದಲ್ಲಿ, ಆಮೇಲೆ ಪ್ರದೀಪ್ ಈಶ್ವರ್ ಆಗ್ಬೋದು, ಕೆ ವಿ ನವೀನ್ ಕಿರಣ್ ಆಗ್ಬೋದು, ಎಮ್ ಎಲ್ ಸಿ ಮುನ್ರಾಜ್ ಆಗ್ಬೋದು, ರಾಮಲಿಂಗಪ್ಪನವ್ರಾಗ್ಬೋದು. ಆಮೇಲೆ ನನ್ನ ಲಯನ್ಸ್ ಕ್ಲಬ್ಗೆ ಮುಖ್ಯವಾಗಿ ಹಿರಿಯರು ದೊಡ್ಡ ಬೊಮ್ಮಸಂದ್ರದಲ್ಲಿ ಧರ್ಮ ಸಂಸ್ಥಾಪಕರು ರವಿನಾಯ್ಡು ಅಂತ ಅವರು ನನಗೆ ಈ ಲಯನ್ಸ್ ಕ್ಲಬ್ಗೆ ಮುಂದೆ ಹೋಗೋದಕ್ಕೆ ಹಿರಿಯರಾಗಿ ಅವ್ರ ಮಾರ್ಗದರ್ಶನ ತುಂಬ ಇದೆ. ನಮ್ಮ ಕುಲದಲ್ಲಿ ಇಷ್ಟೊಂದು ಜನ ನಾನು ಮಾರ್ಗದರ್ಶನ ತಗೊಂಡಿದ್ದೀನಿ. ಮೊದಲಿಗೆ ಎಂ ಎಸ್ ರಾಮಯ್ಯ ಅವರು, ಎರಡನೇದು ಪಿ ಸಿ ಮೋಹನ್, ಆಮೇಲೆ ವೇಣುಗೋಪಾಲ್ ಬಾಲ್ಡ್ವಿನ್ ಸ್ಕೂಲಿನ ಸಂಸ್ಥಾಪಕರು, ಅವರು ನಮ್ಮ ಕುಲದಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ದಿರ ಚಿಂತಾಮಣಿಯಲ್ಲಿ ಸುಮಾರು ಮೂರು ಕೋಟಿಯಷ್ಟು ಶ್ರೀ ಶ್ರೀನಿವಾಸ ಧರ್ಮ ಸಂಸ್ಥೆಗೆ ಕೊಟ್ಟು ಇಂಪ್ರೂವ್ ಮಾಡಿದ್ದಾರೆ. ಅವರೆಲ್ಲ ಮಾರ್ಗದರ್ಶನ ನನಗಿದೆ. ನಮ್ಮ ಕುಲಕ್ಕಾಗಿ ತುಂಬ ಜನ ನಮ್ಮ ಇದರಲ್ಲಿ ಕೆಲಸ ಮಾಡಿದ್ದಾರೆ. ರಾಜ್ಕುಮಾರ್ ಆಗ್ಬೋದು, T K K T Rajkumar ಆಗ್ಬೋದು, ಕೆ ಆರ್ ಪುರ. ನಮ್ಮ ಕುಲಬಾಂಧವರು ಜಾಸ್ತಿ ಇರೋದು ಕೆ ಆರ್ ಪುರ, ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಬಾಗೇಪಲ್ಲಿ, ಚಿಂತಾಮಣಿ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ ಫಿಫ್ಟಿ ಪರ್ಸೆಂಟ್ ರಾಜ್ಯದಲ್ಲೆಲ್ಲ ಇದ್ದಾರೆ ಸರ್. ಇಪ್ಪತ್ತೈದು ಲಕ್ಷ ಇದ್ದು ಈ ಇವತ್ತು ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೈದೇ ಮತ ಇದೆ. ನಾನೇನಾದರೂ ಗೆದ್ದು ಮುಂದೆ ಬಂದರೆ ನಮ್ಮ ಕುಲ ಬಾಂಧವರಿಗೆ, ನಮ್ಮ ಕುಲ ಬಾಂಧವರ ಮಕ್ಕಳಿಗೆ ಟು ಎ ಇದೆ. ಈಗ ಎಜುಕೇಷನ್ಗೆ ಮಾತ್ರ ಇದೆ sir two A. Two A ಉದ್ಯೋಗಕ್ಕೂ ರಾಜಕೀಯಕ್ಕೂ ಸಾಮಾಜಿಕ ಇದರಲ್ಲೂ ಕೂಡ ಬೇಕು ಸರ್. ಸರ್ಕಾರಕ್ಕೆ ನಾವು ಕೇಳ್ತಾನೆ ಇದ್ದೀವಿ ಸರ್. ಮೊದಲು ಇತ್ತು ಟು ಎ, ಸೊ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಆ ದೈವಾನುಗ್ರಹ ಏನೋ ಗೊತ್ತಿಲ್ಲ ಸರ್, ನಮ್ಮ ಟು ಎ ತೆಗೆದುಬಿಟ್ರು ಸರ್. ಇವಾಗ ಆವಾಗಿದ್ರು ಸರ್ ಏಳು ಜನ ಎಮ್ ಎಲ್ ಎಗಳಿದ್ರು ಸರ್ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕುಲಬಾಂಧವರಲ್ಲಿ. ಈಗ ಹೇಳ್ಕೊಳ್ಳೋಕ್ಕೆ ಒಬ್ರು ಇದ್ದಾರೆ ಸರ್, ಪ್ರದೀಪ್ ಈಶ್ವರ್ ಒಬ್ಬರು, ಎಮ್ ಎಲ್ ಸಿ ಆಗಿ ಮುನ್ರಾಜ್ ಒಬ್ಬರು, ಆಮೇಲೆ ಪಿ ಸಿ ಮೋಹನ್ ನಾಲ್ಕು ಸಾರಿ ಕೇಂದ್ರ ಇದರಲ್ಲಿ ಗೆದ್ದಿದ್ದಾರೆ ಸರ್ ನಮ್ಮ ಕುಲದಲ್ಲಿ. ಅವರೊಬ್ಬ ಮೂವರು ಬಿಟ್ಟರೆ ರಾಜಕೀಯದಲ್ಲಿ ಯಾರೂ ಇಲ್ಲ ಸರ್. ಹೇಳ್ಬೇಕಂದ್ರೆ ಗ್ರಾಮ ಪಂಚಾಯತಿ ಆಗಲಿ, ಪಟ್ಟಣ ಪಂಚಾಯತಿ ಆಗಲಿ, ಪುರಸಭೆಯಲ್ಲಾಗಲಿ, ನಗರಸಭೆಯಲ್ಲಾಗಲಿ, ಮಹಾನಗರ ಪಾಲಿಕೆಯಾಗಲಾಗಲಿ ನಮ್ಮ ಕುಲಬಾಂಧವರು ಒಬ್ಬರು ಇಲ್ಲ ಸರ್. ಇಪ್ಪತ್ತೈದು ಲಕ್ಷ ಜನ ಇದ್ದೀವಿ, ಸದಸ್ಯತ್ವ ಮಾಡೋಕ್ಕಿಲ್ಲ. ಈ ಥರ ಏನಂದರೆ ಸಂಕೋಚ ಸರ್ ನಮ್ಮ ಕುಲಬಾಂಧವರಲ್ಲಿ ಮುಂದೆ ಬರಬೇಕು, ಅವನು ಬಂದರೆ ಏನಾಗುತ್ತೋ ಏನೋ ಹೆಂಗೋ ಅಂತ. ನಾನು ಹೇಳೋದು ಒಂದೇ ಸರ್, ಎಲ್ಲರಿಗೂ ನಮ್ಮ ಕುಲಬಾಂಧವ್ರಿಗೆ ದಯವಿಟ್ಟು ಈ ಒಂದು ವ್ಯಕ್ತಿ ಸದಸ್ಯಕ್ಕೆ ಓಟ್ ಕೊಡಿ. ನಮ್ಮ ಸಮಾಜಕ್ಕೆ ಏನು ಬೇಕೋ ಒಳ್ಳೆ ಕೆಲಸ ಮಾಡೋಣ. ಯಾಕಂದರೆ ನಾನು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ನಾನು ಮಳಿಗೆ ಇಕ್ಕಿ ವ್ಯಾಪಾರ ಮಾಡ್ಕೊಂಡಿದ್ದು ಕೂಡ ಸುಮಾರು ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ಸುಮಾರು ಹತ್ತು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಲಯನ್ಸ್ ಕ್ಲಬ್ಬಲ್ಲಿದ್ದೀನಿ, ಜ್ಯುವೆಲರ್ ಅಸೋಸಿಯೇಷನಲ್ಲಿದ್ದೀನಿ, ಆಲ್ ಇಂಡಿಯಾ ಜೆಮ್ ಅಂಡ್ ಜ್ಯುವೆಲರಿಲಿದ್ದೀನಿ, ಕರ್ನಾಟಕ ಜ್ಯುವೆಲರಿ ಫೆಡರೇಷನಲ್ಲಿದ್ದೀನಿ, ಮತ್ತು ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಚಿನ್ನ ಮತ್ತು ಬೆಳ್ಳಿ ವರ್ತಕರ ಸಂಘಕ್ಕೆ ಮೆಂಬರ್ ಆಗಿದ್ದೀನಿ, ಚಿಂತಾಮಣಿಯಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ ಜ್ಯುವೆಲರ್ ಅಸೋಸಿಯೇಷನಲ್ಲಿ. ಅಷ್ಟೇ ಅಲ್ದಿರ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿದ್ದೀನಿ, ಚುಟುಕು ಸಾಹಿತ್ಯ ಪರಿಷತ್ತಲ್ಲಿದ್ದೀನಿ. ಚುಟುಕು ಸಾಹಿತ್ಯ ಪರಿಷತ್ತಲ್ಲಂದರೆ ನಮ್ಮ ಕಾಗತಿ ವಿ ವೆಂಕಟರತ್ನಂ ಕವಿಗಳವರು, ಅವರ ಕೆಳಗಡೆ ನಾನು ಉಪಾಧ್ಯಕ್ಷನಾಗಿ ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಚಿಂತಾಮಣಿ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ನಮ್ಮ ಕುಲ ಬಾಂಧವರೇ ಅಲ್ಲ, ಯಾರೇ ಆಗಿರಲಿ ಕನ್ನಡ ಅಭಿಮಾನಿಯ ನಾನು. ಕನ್ನಡ ಅಭಿಮಾನಿ ಇರೋದ್ರಿಂದ ಕನ್ನಡದಲ್ಲಿ ನೂರಿಪ್ಪತ್ತೈದು ಅಂಕಕ್ಕೆ ನೂರಿಪ್ಪತ್ತೈದು ಅಂಕ ತಗೊಂಡಿರೋ ಮಕ್ಕಳಿಗೂ ಎಲ್ಲರಿಗೂ ವರ್ಷ ವರ್ಷ ಕೂಡ ನಾನು ಸನ್ಮಾನ ಮಾಡ್ತಾ ಇದ್ದೀನಿ ಸರ್. ಅವರಿಗೆ ನಮ್ಮ ಅಂಗಡಿ ಪರವಾಗಿ ಬೆಳ್ಳಿ ಪೆನ್ ಕೊಟ್ಟು, ಬುಕ್ಕುಗಳು ಕೊಟ್ಟು, ಅವ್ರಿಗೆ ನಿಘಂಟುಗಳು ಕೊಟ್ಟು, ನಮ್ಮ ಕನ್ನಡ ಬೆಳೆಸಬೇಕು ಅನ್ನೋ ಒಂದು ಅಭಿಮಾನ ಇರಬೇಕು ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೆ ಒಂದು ಅರ್ಧ ಗಂಟೆ ಕ್ಲಾಸ್ ತಗೊಂಡು, ನಾವು ಓದಿರೋ ಸ್ಕೂಲ್ಗೆ ಗೌರವ ಕೊಡಿ, ಗುರುಗಳಿಗೆ ಒಳ್ಳೆ ಗೌರವ ಕೊಡಿ, ನಮ್ಮ ಸಮಾಜಕ್ಕೆ ಏನಾದರೂ ಒಳ್ಳೆ ಕೆಲಸ ಮಾಡಿ ಅಂತ ಒಂದು ಭಾವನೆಯಿಂದ ಮಕ್ಕಳಿಗೆ ನಾನು ಪ್ರೋತ್ಸಾಹ ಮಾಡಿಕೊಂಡು ಸುಮಾರು ಹದಿನೇಳು ವರ್ಷಗಳಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಒಟ್ಟಾರೆ ಸಮಾಜ ಸೇವೆ ಚೆನ್ನಾಗಿದೆ. ಈಗ ನೀವು ಚುನಾವಣೆಯಲ್ಲಿ ಗೆದ್ರೆ ವಿಭಿನ್ನವಾಗಿ ವಿಶೇಷವಾಗಿ ಏನು ಮಾಡ್ತೀರಿ?
ಸರ್, ನಮ್ಮ ಸಮಾಜದಲ್ಲಿ ನನಗೇನಾದರೂ ವ್ಯಕ್ತಿ ಸದಸ್ಯಕ್ಕೆ ಓಟ್ ಕೊಟ್ಟು ಗೆಲ್ಲಿಸಿದ್ದೇ ಆದರೆ ನನಗೆ ಆಸೆ ಇದೆ ಸರ್. ಇಪ್ಪತ್ತೈದು ಲಕ್ಷ ಜನ ನಮ್ಮ ಕುಲಬಾಂಧವರಿದ್ದಾರೆ. ಮಕ್ಕಳು ಶೈಕ್ಷಣಿಕವಾಗಿ ವಸತಿ ಈಗ ಐನೂರು ಜನಕ್ಕೆ ಮಾಡಿದ್ದಾರೆ ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು, ಅವರ ತಂಡದವರು ಮಾಡಿದ್ದಾರೆ. ಅದೇ ಥರವಾಗಿ ನಮ್ಮ ಆನೇಕಲ್ ತಿಮ್ಮಯ್ಯನವರು ಮಾಡಿದ್ದಾರೆ. ಅವರು ಮಾಡಿರೋದ್ರಿಂದ ನಾನು ಅವರ ಪ್ರೇರಣೆ ತಗೊಂಡು ಈಗ ಅದನ್ನು ಇನ್ನೂ ಹೆಚ್ಚಿಗೆ ಮಾಡಿ, ಈಗ ಸದಸ್ಯತ್ವ ಯಾಕಂದರೆ ಇಷ್ಟು ಕುಂಠಿತವಾಗಿದೆ ಅಂದರೆ ಒಂದು ಇದು ಏಕಪ್ಪ ಅಂದರೆ ಇಪ್ಪತ್ತೈದು ಲಕ್ಷ ಜನ ಇರೋದ್ರಿಂದ ಅವರು ಸಾವಿರದ ಐವತ್ತು ರೂಪಾಯಿ ಮಾಡಿದ್ದಾರೆ ಹಿಂದಿನ ಮೊದಲು ಇದ್ದಂಥ ತಂಡದವರು. ನನ್ನೇನಾದರೂ ಬಂದರೆ ಆನೇಕಲ್ ತಿಮ್ಮಯ್ಯ ಟ್ರಸ್ಟ್ಗೆ ಒಂದು ಇನ್ನೂರೈವತ್ತು ರೂಪಾಯಿ ಟಿಕೆಟ್ ಇದು ಮೆಂಬರ್ಶಿಪ್ಗೆ ಇಕ್ಕಿ, ಆಮೇಲೆ ತಾಲೂಕಿನಲ್ಲಿ ಒಂದು ಮೆಂಬರ್ಶಿಪ್ ಇನ್ನೂರೈವತ್ತು ಮಾಡಿ, ಕೇಂದ್ರ ಇದಕ್ಕೆ ಮಾಡಿ. ದಯವಿಟ್ಟು ನಮ್ಮ ಕುಲಬಾಂಧವರೆಲ್ಲರೂ ಕೂಡ ನಾನು ನಿಂತಾದ್ಮೇಲೆ ಇನ್ನೂರೈವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿಗೆ ಸದಸ್ಯತ್ವ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಮೆಂಬರ್ಶಿಪ್ ಕೊಟ್ಟರೆ ನಾವು ಸರ್ಕಾರದಲ್ಲಿ ಕೇಳೋದಕ್ಕೆ ಒಂದು ಹಕ್ಕಿರತ್ತೆ ಸರ್ ಅಂತ ನನ್ನ ಭಾವನೆ ಸರ್.
ಮತ್ತೇನಾದ್ರು ಹೇಳೋದಿದೆಯಾ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ?
ಸರ್, ನನ್ನ ಸಮುದಾಯದಲ್ಲಿ ಇದೇ ಮೊದಲ ಬಾರಿಗೆ ನಾನು ಎಲೆಕ್ಷನ್ ನಿಂತಾ ಇರೋದು. ನಾನು ರಾಜಕೀಯ ಅಂದ್ರೇ ದೂರ, ನಾನು ಯಾವುದೇ ಪಾರ್ಟಿ ರಾಜಕೀಯದವನಲ್ಲ. ಎಲ್ಲ ಸಮಾಜದವರು ಎಲ್ಲ ಇದರಲ್ಲೂ ಇರ್ತೀನಿ. ಸುಮಾರು ಹತ್ತು ಸಂಘ ಸಂಸ್ಥೆಯಲ್ಲೂ ಕೆಲಸ ಮಾಡಿಕೊಂಡು ಈ ಮೊದಲ ಬಾರಿಗೆ ನಾನು ನಮ್ಮ ಕುಲದಲ್ಲಿ ಇದೇ ಫಸ್ಟ್ ಬಾರಿ ನಾನು ನಿಂತಿರೋದು. ದಯವಿಟ್ಟು ನನಗೊಂದು ಅವಕಾಶ ಮಾಡಿಕೊಟ್ರೆ, ಇನ್ನೂ ಆಸೆ ಇದೆ ನಮ್ಮ ಕುಲ ಬಾಂಧವರಿಗೆ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕನ್ನೋ ಒಂದು ದೃಷ್ಟಿ ಇದೆ, ದಯವಿಟ್ಟು ಮಾಡ್ತೀನಿ ಸರ್.
Thank you.